ಅನಧಿಕೃತ ಶುಲ್ಕ ವಿರೋಧಿಸಿ ಕಲ್ಪತರು ಸೆಂಟ್ರಲ್ ಸ್ಕೂಲ್ ಮುಂಭಾಗ ಅಹೋರಾತ್ರಿ ಪೋಷಕರ ಪ್ರತಿಭಟನೆ. ಅನಧಿಕೃತ ಶುಲ್ಕವನ್ನ ಶಾಲೆಯಿಂದ ವಸೂಲಿ ಮಾಡಲಾಗುತ್ತಿದೆ. ಸರ್ಕಾರದ ನಿಯಮಾನುಸಾರ ಶುಲ್ಕ ಪಡೆಯದೆ ಡೊನೇಷನ್ ವಸೂಲಿ ಮಾಡಲಾಗುತ್ತಿದೆ ಎಂದು ಆರೋಪಿಸಿ ಕಲ್ಪತರು ಸೆಂಟ್ರಲ್ ಸ್ಕೂಲ್ ಮುಂಭಾಗ ಸದೃಢ ಫೌಂಡೇಶನ್ ಹಾಗೂ ಖಾಸಗಿ ಶಾಲೆಗಳ ಮಕ್ಕಳ ಒಕ್ಕೂಟದಿಂದ ಶಾಲೆ ಮುಂಭಾಗ ಅಹೋರಾತ್ರಿ ಧರಣಿ ನಡೆಸಿ ಶಾಲಾ ಮುಖ್ಯಸ್ಥರು ಹಾಗೂ ಆಡಳಿತ ಮಂಡಳಿಯವರು ಸ್ಥಳಕ್ಕೆ ಆಗಮಿಸಬೇಕೆಂದು ಒತ್ತಾಯಿಸಿ ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಕಲ್ಪತರು ಸೆಂಟ್ರಲ್ ಶಾಲೆ ಮುಂಭಾಗ ಪ್ರತಿಭಟನೆ ನಡೆಸಿದ ಪೋಷಕರು ಶಾಲಾ ಆಡಳಿತ ಮಂಡಳಿ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಕಲ್ಪತರು ಸೆಂಟ್ರಲ್ ಶಾಲೆ ಶಿಕ್ಷಣ ಇಲಾಖೆ 2024ನೇ ಶೈಕ್ಷಣಿಕ ಸಾಲಿಗೆ 26,000 ಶಾಲಾ ಶುಲ್ಕ ಪಾವತಿ ಮಾಹಿತಿ ನೀಡಿದೆ. ಆದರೆ 2025 ಹಾಗೂ 26ನೇ ಸಾಲಿಗೆ 45,000 ಶುಲ್ಕ ವಸೂಲಿ ಮಾಡುತ್ತಿದ್ದು ಇಲಾಖೆಯ ನಿಯಮಕ್ಕೆ ವಿರೋಧವಾಗಿದ್ದು, ಶಿಕ್ಷಣ ಇಲಾಖೆ 3 ಕಂತಿನಲ್ಲಿ ಶುಲ್ಕ ಪಾವತಿಗೆ ಸೂಚಿಸಿದರು. ಇಂದು ಬೆಳಗ್ಗೆ ಮಕ್ಕಳನ್ನ ದಾಖಲಿಸಲು ಹೋದಾಗ ದಾಖಲು ಮಾಡಿಸಿಕೊಳ್ಳಲು ನಿರಾಕರಿಸಿದ್ದು, ಒಂದೇ ಕಂತಿನಲ್ಲಿ ಶುಲ್ಕವನ್ನ ಪಾವತಿಸಬೇಕೆಂದು ತಿಳಿಸಿದ್ದಾರೆ. ಶಾಲಾ ಆಡಳಿತ ಮಂಡಳಿಯ ಎಲ್ಲಾ ನಿಯಮಗಳಿಗೂ ನಾವು ಬದ್ಧವಾಗಿದ್ದೇವೆ, ನಾವು ಯಾವುದೇ ಪ್ರಶ್ನೆ ಮಾಡುವುದಿಲ್ಲ ಎಂದು ಒಪ್ಪಿಗೆ ಪತ್ರ ಸಿದ್ಧಪಡಿಸಿದ್ದು, ಒತ್ತಾಯಪೂರ್ವಕವಾಗಿ ಪೋಷಕರಿಂದ ಸಹಿ ಪಡೆಯಲಾಗುತ್ತಿದೆ. ಮುಖ್ಯಸ್ಥರನ್ನ ಮಕ್ಕಳ ಪೋಷಕರು ಪ್ರಶ್ನೆ ಮಾಡಿದಾಗ ಕಚೇರಿಯಿಂದ ಹೊರಹೋದವರು ವಾಪಸ್ ಬಂದಿಲ್ಲವೆಂದು ಸೆಂಟ್ರಲ್ ಸ್ಕೂಲ್ ಮುಖ್ಯಸ್ಥರ ಉದ್ದಟತನಕ್ಕೆ ಪೋಷಕರು ಆಕ್ರೋಶ ವ್ಯಕ್ತಪಡಿಸಿದರು. ಇನ್ನು ಪೋಷಕರ ಪ್ರತಿಭಟನೆ ಹಿನ್ನೆಲೆಯಲ್ಲಿ ಇಒ ಸುದರ್ಶನ್, ಕ್ಷೇತ್ರ ಶಿಕ್ಷಣಾಧಿಕಾರಿ ಚಂದ್ರಪ್ಪ ಸ್ಥಳಕ್ಕೆ ಭೇಟಿ ನೀಡಿ ಪ್ರತಿಭಟನಾ ನಿರತರ ಜೊತೆ ಮಾತುಕತೆ ನಡೆಸಿ ಕಲ್ಪತರು ವಿದ್ಯಾ ಸಂಸ್ಥೆಯ ನಿರ್ದೇಶಕರುಗಳಾದ ಸಂಗಮೇಶ್ ಮತ್ತು ಸುಧಾಕರ್, ಇಒ ಸುದರ್ಶನ್ ಅವರ ನಿರ್ದೇಶನದಂತೆ ಇಂದು ಕಾರ್ಯಕಾರಿಣಿ ಮಂಡಳಿಯ ಸಭೆಯನ್ನ ಕರೆದು ಇತ್ಯರ್ಥ ಪಡಿಸುತ್ತೇವೆ ಎಂದು ತಿಳಿಸಿದರು.
ಎಲ್ಲರೂ ಇದ್ದಾರೆ. ಅವರು ಇನ್ಸ್ಟಿಟ್ಯೂಷನ್ ಇದ್ದಾರೆ, ಇಲ್ಲೇ ಇದ್ದಾರೆ. ಇನ್ಸ್ಟಿಟ್ಯೂಷನ್ ಅಂತ ತೋರಿಸ್ರಿ ನಮಗೆ ಸಾಕು, ಬೇರೆ ಏನು ಬೇಡ. ಹೊಸದಾಗಿ ಏನೋ ಮಾಡಿ ಅಂತ ಹೇಳ್ತಿಲ್ಲ. ಗೌರ್ಮೆಂಟ್ ರೂಲ್ಸು ರೆಗ್ಯುಲೇಷನ್ಸ್ ನಿಮ್ಗೆ ಏನು ಕೊಟ್ಟವರು ಯಾವ್ದಾದ್ರು ಒಂದು ನಾವು ಫಾಲೋ ಮಾಡಿದ್ದೀವಿ ಅಂತ ಪ್ರೂವ್ ಮಾಡಿರಿ ನೀವು, ಸಾಕಷ್ಟೇ ನಮಗೆ, ಬೇರೆ ಏನೂ ಬೇಡ.
ತಿಪಟೂರು ತಾಲೂಕಿನಲ್ಲಿ ಫಂಕ್ಷನ್ ಆಗ್ತಾ ಇರೋ ಇತರೆ ಅನುದಾನ ರಹಿತ ಖಾಸಗಿ ಕಾಲೇಜ್ನ ಫೀಸ್ ಸ್ಟ್ರಕ್ಚರ್ ತೆಕ್ಕೊಂಡಿದ್ವು. ಅದರಲ್ಲಿ 2018-19ರಲ್ಲಿ 18,000 ರೂಪಾಯಿ ಅಂತ ಹೇಳಿ ಅವರು BO ಆಫೀಸಿಗೆ ಕೊಟ್ಟಿದ್ದಾರೆ. ಅದಾದಮೇಲೆ ಹೋದ ವರ್ಷದ್ದು ಅವ್ರದ್ದು ಫೀಸ್ ಸ್ಟ್ರಕ್ಚರ್ ಬಂದು 26,000 ರೂಪಾಯಿ ಇದೆ. ಇದು ಮಾಹಿತಿಗಳು ನಮ್ಮ ಹತ್ರ ಇದಾವೆ ಇಲ್ಲಿ. ಆದರೆ ನಿನ್ನೆ ಹೋಗ್ಬಿಟ್ಟು 18-19ನ 30,000 ಮಾಡಿ, ಹೋದ ವರ್ಷದ 46,000 ಮಾಡಿಬಿಟ್ಟು ಅವರು ಈ ವರ್ಷ ಫೀಸ್ನ 45,000 ರೂಪಾಯಿ ಮಾಡಿದ್ದಾರೆ. ಅಂದರೆ ಹೋದ ವರ್ಷ ಫೀಸ್ಗೂ ಈ ವರ್ಷ ಫೀಸ್ಗೂ 80% ರೈಸ್ ಮಾಡಿದ್ದಾರೆ. ಗೈಡ್ಲೈನ್ಸ್ ಪ್ರಕಾರ ಅವರು 15%ಗಿಂತ ಹೆಚ್ಚಿಗೆ ರೈಸ್ ಮಾಡೋದಕ್ಕೆ ಪ್ರಾವಿಷನ್ ಇಲ್ಲ. ಇದು ಮೊದಲನೇ ಪ್ರೊಟೆಸ್ಟು. ಎರಡನೇದು ಕಾರಣ ಪ್ರೊಟೆಸ್ಟ್ಗೆ. ಎರಡನೇದು, ನಾವು ಆಡಳಿತ ಮಂಡಳಿ ಏನು ಫೀಸ್ ಸ್ಕೂಲ್ ಆಡಳಿತ ಮಂಡಳಿಗೂ ಹಾಗೂ ನಮ್ಮ ಪೋಷಕರ ನಡುವೆ ಗೊಂದಲ ಇರೋ ಕಾರಣ ಫೀಸ್ ಸೆಟ್ಲ್ ಆಗೋವರೆಗೂ ನಮ್ಮ ಮಕ್ಕಳನ್ನ ಅಡ್ಮಿಷನ್ ಮಾಡಿಸ್ಕೊಳ್ಳಿ, 1,000 ರೂಪಾಯಿ ಕಟ್ಸು ನಾಮಿನಲ್ ಆಗಿ ಅಂತ ಹೇಳಿ ನಾವು ಕೇಳ್ಕೊಂಡ್ವು.
ಮಾತಾಡಿ ಮಾತಾಡಿ.
ಕೇಳ್ಕೊಂಡು ರೈಟಿಂಗಲ್ಲೂ ಕೊಟ್ವು. ಅದಕ್ಕೆ ಪ್ರಿನ್ಸಿಪಲ್ ಅವರು ತಗೊಳಲ್ಲ ಅಂತ ಹೇಳಿ ಕಡಾಖಂಡಿತವಾಗಿ ಹೇಳೋಗೋರೆ. ಅದನ್ನ ಲಿಖಿತ ರೂಪದಲ್ಲಿ ಕೊಡ್ತಾ ಇಲ್ಲ. ಆಮೇಲೆ ಕಾರಣ ತಗೊಂಡಲ್ಲೇ ಇರೋದು ಕಾರಣ ಏನ್ಬೇಕು ಅಂತ ಅಲ್ಲಿ ಸೆಕ್ರೆಟರಿಗಳು ಇಬ್ರು ಬಂದು ನಿಂತಿದ್ರು, ಪ್ರಿನ್ಸಿಪಲ್ ಬಂದು ಅದಕ್ಕೆ ಉತ್ತರ ಕೊಡ್ತಾ ಇಲ್ಲ. ಇದು ನಮ್ಮ ಮೇಜರ್ ರೀಸನ್. ಜೊತೆಗೆ ನಮ್ಮ ಈ ಶಾಲೆಯಲ್ಲಿ NCERT ಬುಕ್ಸ್ನ NCERT syllabus follow ಮಾಡ್ತಾ ಇಲ್ಲ. NCERT books cost ಬಂದು ಒಂದು 100 ರೂಪಾಯಿ ಒಳಗಡೆ ಬರುತ್ತೆ ಎಲ್ಲ ಸಬ್ಜೆಕ್ಟು.
books ಮಾಡ್ತಿಲ್ಲ
ಬಟ್ ಇವ್ರು ಕೊಡೋ ಬುಕ್ಕಿನ ರೇಟ್ ಬಂದು 300, 400, 500, 600 ರೂಪಾಯಿ ತನಕ ಇದೆ. ಅದರಲ್ಲಿ ಒಂದು ಸ್ಕ್ಯಾನರ್ ಇದೆ. ಸ್ಕ್ಯಾನ್ ಮಾಡಿದ್ರೆ ಅದರಲ್ಲಿ ಏನೂ ತೋರಿಸ್ತಾ ಇಲ್ಲ. ಅದರ ಅರ್ಥ ಏನು, ಇವ್ರು ಎಲ್ಲೋ ಬುಕ್ನ ಬೇರೆ ಕಡೆಯಿಂದ ತಗೊಂಬಂದು ಕೊಡ್ತಾ ಇದ್ದಾರೆ ಅನ್ನೋದು ನಮ್ಮ ಒಂದು ಅನುಮಾನ. ಅದನ್ನ ಅವರು ಪ್ರೂವ್ ಮಾಡಬೇಕು, ಇಲ್ಲ ನಮ್ಮ ತಪ್ಪು ಅಂತ. ಆಮೇಲೆ ಎರಡು ರಸೀಟ್ ರೈಸ್ ಮಾಡ್ತಾರೆ, ಒಂದು ಸಂಸ್ಥೆ ಹೆಸರಲ್ಲಿ ರೈಸ್ ಮಾಡ್ತಾರೆ, ಒಂದು ಸ್ಕೂಲ್ ಹೆಸರಲ್ಲಿ ರೈಸ್ ಮಾಡ್ತಾರೆ. ಸಂಸ್ಥೆಯನ್ನ ಆಡಿಟ್ ರಿಪೋರ್ಟ್ ಯಾರಿಗೂ ತೋರಿಸಲ್ಲ ಅವರು. ಇದು ವ್ಯವಸ್ಥೆಗಳು ತಪ್ಪಿದಾವೆ.
ನೋಡ್ರಿ, ನಾನು ಡೊನೇಷನ್ ಕೊಟ್ಟಿಲ್ಲ ಅಂದ್ರೆ ಅವರೇ ಡೊನೇಷನ್ ಕೊಟ್ಟಿದ್ದೀವಿ ಅಂತ ಫೀಸ್ ಹರ್ಕೊಂಡಿದ್ದಾರೆ 15,000.
ನೋಡಿ, ಇಲ್ಲಿ ಡೊನೇಷನ್ ಕೊಟ್ಟಿರೋದಕ್ಕೆ ನಾಗೇಶ್ ಅಂತ ಬೆಳಗೆರೆ ಪಾಳ್ಯ.
ಇದೀಗ ನಿಮ್ಮ ಅಂಗೈಯಲ್ಲಿದೆ mayura tv digital ವಾಹಿನಿ. ಹೆಚ್ಚಿನ ವಿಶೇಷತೆಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, ಶೇರ್, ಲೈಕ್, ಕಮೆಂಟ್ ಹಾಗೆ ಫಾಲೋ ಮಾಡೋದ್ರ ಮೂಲಕ ಪ್ರೀತಿ ಹಾಗೂ ಪ್ರೋತ್ಸಾಹ ನೀಡಿ.